Welcome back to D J Rathod channel. ನಮಸ್ಕಾರ ರೀ ಎಲ್ಲ ಕಲಬುರ್ಗಿ ಮಂದಿಗೆ, ನಮಸ್ಕಾರ ರೀ ಕರ್ನಾಟಕ ಮಂದಿಗೆ. ನಮ್ಮ ಕಡೆ ಅಂದರೆ ಈ ಕಡೆ ಕಲಬುರ್ಗಿ ಭಾಗದಲ್ಲಿ, ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ತೊಗರಿ ಬ್ಯಾಳಿ ಯಾವ ರೀತಿ ಮಾಡ್ತಿದ್ರು, ಮನೆಯಲ್ಲಿ ತೊಗರಿ ಬ್ಯಾಳಿ ಯಾವ ರೀತಿ ಬೀಸೋ ಕಲ್ಲನ್ನ ಯೂಸ್ ಮಾಡಿಬಿಟ್ಟು ತೊಗರಿ ಬ್ಯಾಳಿನ ಯಾವ ರೀತಿ ಮಾಡ್ತಿದ್ರು ಎಂಬ ವಿಧಾನ ಹೇಳೋಕೆ ಪ್ರಯತ್ನ ಪಡ್ಲತ್ತಿದ್ದೀನಿ. ಈಗೇನು ರೀ ಎಲ್ಲ ಕಡೆ ದಾಲ್ ಮಿಲ್ಗಳು ಆಗ್ಯಾವ, ತೊಗರಿ ಬ್ಯಾಳಿ ಈಸಿಯಾಗಿ ಸಿಗ್ಲಾಗ್ತದ. ಬಟ್ ಮನೆಯಲ್ಲೇ ಯಾವ ರೀತಿ ತೊಗರಿ ಬ್ಯಾಳಿನ ಮಾಡ್ಕೋಬೇಕು ಅನ್ನೋ ವಿಧಾನ ಹೇಳೋಕೆ ಒಂದು ಸ್ಮಾಲ್ ಪ್ರಯತ್ನ ಪಟ್ಟಿದ್ದೀನಿ. ಕಸ ಕಡ್ಡಿನ ಬೇರ್ಪಡಿಸ್ಕೋಬೇಕು. ಈ ಜಲ್ಲಡಿ ಹಿಡಿಯೋ ವಿಧಾನ ಅಂದರೆ ಇದರಿಂದ ಏನಾಯ್ತಂದರೆ ಕಸ ಮಣ್ಣು ಏನಾರು ಇತ್ತಪ್ಪ ರಾಶಿದಾಗ ಬಂದಿತ್ತಂದರೆ ಅದು ಏನಾಗ್ತದ, ಬೇರ್ಪಡ್ತದೆ, ಅಂದರೆ ಸಪ್ರೇಟ್ ಆಗಿಬಿಡ್ತದೆ. ಈ ಸಪ್ರೇಟ್ ಆಗಿದ್ದ ತೊಗರಿನ ಒಂದು ಕಡೆ ಇಟ್ಟು ಆಮೇಲೆ ಇದನ್ನು ನೀಟಾಗಿ ಹುರ್ಕೋಬೇಕು. ಅಂದರೆ ಹುರ್ಕೋಬೇಕಂದ್ರೆ ಮೊದಲೆಲ್ಲ ಕಟ್ಗೆ ಮೇಲೆ ಹುರಿತಿದ್ರು, ಇವಾಗೆಲ್ಲ ಎಲ್ಲ ಸ್ಟೋನ ಬಳಸ್ತಾ ಇದ್ದಾರೆ. ಹುರ್ಕೋಬೇಕು. ಇದ್ರೊಳಗೆ ಈ ನೀಟಾಗಿ ಹುರ್ಕೊಂಡಿರ್ತಕ್ಕಂಥ ತೊಗರಿನ ಬೆಳಗ್ಗೆ ಎದ್ದು ಅಂದರೆ ಡೇ ಟೂನಾಗ ಇದು ಎರಡು ಮೂರು ದಿನ ಪ್ರೊಸೀಜರ್ ಇರ್ತದೆ. ಈ ಡೇ ಟೂನಲ್ಲಿ ಈ ತೊಗರಿನ ಏನು ಮಾಡಬೇಕು, ಬೆಳಗ್ಗೆ ಬೆಳಗ್ಗೆನೇ ನೆನೆ ಹಿಡ್ಕೋಬೇಕು ನೀರಲ್ಲಿ. ಮೂರರಿಂದ ನಾಲ್ಕು ತಾಸು ನೀರಲ್ಲಿ ನೆನೆ ಇಟ್ಟು ಚಲೋ ಅಂದರೆ ಅದು ಅದ್ರ ಸ್ಕಿನ್ನ ಫುಲ್ ಮೆತ್ತಗಾಗೋ ಹಾಗೆ, ಮತ್ತು ತೊಗರಿಯನ್ನು ನಾವು ಬೆಳಿತೀವಲ್ಲ, ಬೆಳೆದಾಗೇನು ಕಾಯಿ ಬರ್ತಲ್ಲ ಆ ಥರ ಮೆತ್ತಗಾಗಿ ನೀರಲ್ಲಿ ಮೆತ್ತಗಾಗೋ ಹಾಗೆ ಆ ತೊಗರಿನ ಏನು ಮಾಡಬೇಕು, ಮತ್ತೊಮ್ಮೆ ಅದಕ್ಕೆ ನೆನೆಸ್ಬೇಕು ಚಲೋ. ನಿಮ್ಮಲ್ಲಿ ಟೆರೆನ್ಸ್ ಇದ್ದರೆ ಟೆರೆನ್ಸ್ ಟೆರೆನ್ಸ್ ಮೇಲೆ ಒಯ್ದು ಏನದ ಒಣಗಿಸ್ಬೇಕು. ಈ ತೊಗರಿನ ಏನು ಮಾಡಬೇಕು, ಫುಲ್ಲು ಒಣಗಿಸ್ಬಿಡ್ಬೇಕು ಟೆರೆನ್ಸ್ ಮೇಲೆ. ಒಣಗ್ಸೋ ಒಣಗ್ಸಿದ ಮೇಲೆ ಇದು ಎಷ್ಟು ದಿನ ಅಂದರೆ ಎರಡರಿಂದ ಮೂರು ದಿನ ಈ ಥರ ತೊಗರಿನ ಒಣಗಿಸಿ, ಇದೇನು ತೊಗರಿ ಒಣಗ್ಸಿದ ಮೇಲೆ ಇದು ಅದನ್ನು ಫುಲ್ಲು ಎಲ್ಲ ಛತ್ತಿನ ಮೇಲೆಲ್ಲ ಕೈ ಆಡಿಸಿ ಕೈ ಆಡಿಸ್ತಾನೆ ಇರ್ಬೇಕು ಕಂಟಿನ್ಯೂಸಲ್ಲಿ. ಎರಡು ಮೂರು ತಾಸು ಕಂಟಿನ್ಯೂಸ್ ಕೈ ಆಡಿಸ್ತಾನೆ ಇರಬೇಕು. ಕೈ ಆಡ್ಸೋದ್ರಿಂದ ಏನಾದ ಅಂದರೆ ಕೆಳಗಿರ್ತಕ್ಕಂಥ ಹಸಿ ತೊಗರಿ ಮ್ಯಾಲೆ ಬರ್ತದೆ, ಮತ್ತು ಅದು ಒಣಗಿ ಹೋಗ್ತದೆ ಬಿಸಿಲಾಗ. ಈ ಥರ ಕೈ ಆಡಿಸ್ಬೇಕು. ಕೈ ಆಡಿಸಿದ ಮೇಲೆ ಈ ತೊಗರಿನ ನೀಟಾಗಿ ಎರಡರಿಂದ ಮೂರು ದಿನ ಒಂದೊಂದು ತಾಸು ಎರಡೆರಡು ತಾಸಿನಲ್ಲಿ ಒಣಗಿಸ್ಬೇಕು. ಅಂದರೆ ಈ ತೊಗರಿ ಏನು ನಾವು ಒಣಗ್ಸೋದು ಏನಪ್ಪ ಇದ್ರ ಮಹತ್ವ ಅಂದರೆ, ನಾವೇನು ಬೀಸ್ತೀವಲ್ಲ ಆ ಬೀಸು ಕಲ್ಲು ನಡಬರ್ಕ ಏನಾಗ್ತದೆ ಈಸಿಯಾಗಿ ಸ್ಮ್ಯಾಶ್ ಆಗಿ ತೊಗರಿ ನೀಟಾಗಿ ಹೊರಗೆ ಬರ್ತದೆ, ಯಾವುದೇ ವೇಸ್ಟೇಜ್ ಆಗಲ್ಲ. ನೀರಿನಾಗ ಹಾಕಬೇಕು, ಛತ್ತಿನ ಮೇಲೆ ತರಬೇಕು, ಒಣಗಾಕಬೇಕು. ಇದು ಹಳೆ ವಿಧಾನ ಅದ. ಈ ವಿಧಾನ ಏನಿರ್ತಂದರೆ ಫುಲ್ ಹೈಜಿನಿಕ್ ಇರ್ತದೆ. ಯಾಕೆ ಈ ವಿಧಾನನ ಯೂಸ್ ಮಾಡ್ಬೇಕಂದ್ರೆ ಇದ್ರೊಳಗೆ ಮಷಿನ್ನಾಗಿಂದ ಮಷಿನ್ ಹೀಟೆಡ್ ತೊಗರಿ ಇರ್ತದಲ್ಲ, ಅದ್ರಲ್ಲಿಂದ ಊಟ ಮಾಡೋ ಮತ್ತು ಎದೆ ಉರಿಯೋದು ಅವೆಲ್ಲ ಭಾಳ ಇದು ಆಗ್ತದೆ, ಸಮಸ್ಯೆಗಳು ಬರ್ತಾವೆ. ಅದ್ರ ಮ್ಯಾಗಿಂದ ಏನದ ಪಾಲಿಷ್ ಆಗಿರ್ತದೆ. ಪಾಲಿಷ್ ಆಗಿ ಏನದ ಅಂದರೆ ಅದು ಒಂಥರ ಹೆಲ್ತಿಗೆ ಒಳ್ಳೆಯದಲ್ಲ. ಹಿಂಗೆ ಮನೆಯಲ್ಲೇ ಹೋಮ್ ನಮಗೆ ನೆನೆಗಳು ಅಂದರೆ ಏನಂದರೆ ಎರಡು ಮೂರು ದಿನ ನೆನೆಸ್ಕೋಬೇಕು. ಒಂದು ಎರಡು ಮೂರು ದಿನ ಆದಮೇಲೆ ನೆನೆದಾಗ ಬೀಸೋ ಕಲ್ಲನ್ನ ತೊಗೊಂಡ್ಬಿಟ್ಟು ಅದನ್ನು ಪೂಜೆ ಮಾಡಬೇಕು. ಆಯ್ತು ರೀ, ನಮ್ದೇನು ಪ್ರೊಸೀಜರ್ ಅದ, ಇಷ್ಟು ಒಂದು ಕ್ವಿಂಟಲ್ ಐವತ್ತು ಕೆ ಜಿ ನಲ್ವತ್ತು ಕೆ ಜಿ ಇಷ್ಟೇ ಕೆ ಜಿ ಅದ. ಈ ತೊಗರಿನ ತೊಳಿಬೇಕು ಮತ್ತು ಬೀಸೋ ಕಲ್ಲಿನಲ್ಲಿ ತೊಗರಿನ ಹಾಕಿ ನೋಡಿರಿ, ತೊಗರಿ ಬೇಳೆ ಯಾವ ರೀತಿ ಬರ್ತದೆ. ಎಷ್ಟು ನೀಟಾಗಿ ತೊಗರಿ ಬೇಳೆ ಮಾಡ್ತಾರೆ. ಈ ತೊಗರಿ ಬೇಳೆ ನೋಡಿ ಯಾವ ರೀತಿ ಬರುತ್ತೆ. ಮುಖ್ಯ ತೊಗರಿ ಬೇಳೆನ ಏನದಂದ್ರೆ ಯಾವ ರೀತಿ ಬಂದದ, ಎಷ್ಟು ನೀಟಾಗಿ ಬಂದದ ನೋಡಿರಿ, ಸೂಪರಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ತೊಗರಿ ಬ್ಯಾಳೆ ಯಾವ ರೀತಿ ಮನೆಯಲ್ಲಿ ಮಾಡ್ತಾರೆ ಅಂಬುದು ಹೇಳೋಕೆ ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ವಿ. ಇಷ್ಟ ಆದರೆ ಡಿ ಜೆ ರಾಠೋಡ್ ಚಾನಲ್ನ ಲೈಕ್ ಮಾಡಿರಿ, ಈ ವಿಡಿಯೋನ ಶೇರ್ ಮಾಡಿರಿ, ಆದಷ್ಟು ಜನ ಸಬ್ಸ್ಕ್ರೈಬರ್ ಆಗಿರಿ. ಇದು ಒಂದು ಸಣ್ಣ ಪ್ರಯತ್ನ.